ನಮ್ಮ ಸುಧಾಕರ್ ಕೆಲಸ ಮಾಡೋದು.
ಅಯ್ಯೋ, ಅಭಿವೃದ್ಧಿನೂ ಇಲ್ಲ, ಬದ್ಧಿನೂ ಇಲ್ಲ.
ಕಾಂಗ್ರೆಸ್.
ಮತ ಬಿಜೆಪಿಗೆ.
ಕಾಂಗ್ರೆಸ್.
ಯಾವ ಪಕ್ಷಕ್ಕೆ?
ಯಾವ ಪಕ್ಷಕ್ಕೆ ಒಂದು ಕಾಕನ ಬಿಡಮ್ಮ.
ಯಾವ ಪಕ್ಷಕ್ಕೆ?
ಯಾವ ಪಕ್ಷಕ್ಕೆ ಒಂದು ಕಾಕನ ಬಿಡಮ್ಮ.
ಅಭಿವೃದ್ಧಿ ಮಾಡಿದಾರ ಇಲ್ಲಿ?
ಇನ್ನೂ ಇಲ್ಲ.
ಶಾಸಕರಾಗಿ ಪ್ರದೀಪ್ ಈಶ್ವರ್ 8 ತಿಂಗಳಾಯ್ತು, ಏನಾದ್ರು ಅಭಿವೃದ್ಧಿ?
ಮಾಡಿದ್ದಾರೆ ಮಾಡಿದ್ದಾರೆ. ಅವ್ರು ಏನು ಮಾಡಿರಲ್ಲ ಬಿಡಮ್ಮ.
ಇವ್ರು ಸುಧಾಕರ್ ಅವರು?
ಸುಧಾಕರ್ ಚೆನ್ನಾಗಿ ಮಾಡ್ಯಾರ.
ಚೆನ್ನಾಗಿ ಮಾಡಿದ್ದಾರೆ. ಈ ಸಲ ನಿಮ್ಮ ಮತ?
ಯಾರು ನೋಡೋಣ ಅವಾಗ.
ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್?
ನಾವು ಬಿಜೆಪಿ.
ಯಾಕೆ ಸರ್?
ನಮ್ಮ ಸುಧಾಕರ್ ಕೆಲಸ ಮಾಡೋದು.
ಏನ್ ಕೆಲಸ ಮಾಡಿದ್ದಾರೆ ಸರ್?
ಚಿಕ್ಕಬಳ್ಳಾಪುರ ಎಲ್ಲ ಕೆಲಸ ಮಾಡೋದು.
ಎಲ್ಲ ಅಭಿವೃದ್ಧಿ ಮಾಡಿದಾರಾ ಸರ್? ನೀವು ಯಾವ ಪಕ್ಷಕ್ಕೆ?
ಬಿಜೆಪಿ.
ಯಾಕೆ ಸರ್?
ಯಾಕೆಂದ್ರೆ ಚೆನ್ನಾಗಿ ಮಾಡಿದ್ದಾರೆ, ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ.
ಇವಾಗ ಪ್ರದೀಪ್ ಈಶ್ವರ್ 10 ತಿಂಗಳಾಯ್ತಲ್ಲ ಗೆದ್ದು, ಅವ್ರೇನು ಮಾಡಿಲ್ವಾ?
ಅವ್ರೇನು ಪರವಾಗಿ
ಇನ್ನ ಮಾಡಿಲ್ಲ. ಸರ್ ನಮಸ್ತೆ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ನಾವು ಬಿಜೆಪಿ.
ಯಾಕೆ ಸರ್ ಕಾಂಗ್ರೆಸ್ ಅವ್ರು ಏನು ಕೆಲಸನೇ ಮಾಡಿಲ್ಲ?
ಮಾಡ್ತಾ ಅವ್ರನ್ನ 8 ತಿಂಗಳಾಯ್ತು ಬಂದು, ಏನು ಮಾಡ್ತಾರೆ?
8 ತಿಂಗಳಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ?
ಏನು ಮಾಡೋಕ್ಕಾಗಲ್ಲ ಅವ್ರು? ಯಾವ ಪೈಸೆ ಬರ್ತಾರೆ 8 ತಿಂಗಳಿಗೆ? ಏನಾಗಲ್ಲ.
ಸುಧಾಕರ್ ಗೆಲ್ತಾರಾ?
ಗೆಲ್ತಾರೆ ಅಂತ ಹಾಕೋದು ಓಟು.
ಮೇಡಮ್, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಕಾಂಗ್ರೆಸ್.
ಯಾಕೆ ಮೇಡಮ್?
ಹೌದು.
ಅಭಿವೃದ್ಧಿ ಮಾಡಿದಾರೆ ಏನಾದ್ರು? ಮಾಡಿದಾರ. ಮೇಡಮ್ ನೀವು?
ನಾವು ಅದೇ.
ಯಾಕೆ ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ?
ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಪಕ್ಷಕ್ಕೆ.
ಹೇಳಿ ಮೇಡಮ್.
ಇನ್ನೇನು ಎಲೆಕ್ಷನ್ ಹತ್ರ ಬಂತು, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಮೇಡಮ್, ನಾವು ಕಾಂಗ್ರೆಸ್ಗೆ ವೋಟ್.
ಯಾಕೆ ಸರ್?
ಮೇಡಮ್, ಕಾಂಗ್ರೆಸ್ ಬಿಜೆಪಿ ಅವರು 10 ವರ್ಷ ಇದ್ರು, ಏನೂ ಮಾಡಿಲ್ಲ. ನಾವು ಕಾಂಗ್ರೆಸ್ ಮಾಡ್ತೀವಿ ಮೇಡಮ್.
ಕಾಂಗ್ರೆಸ್ ಅವ್ರು 10 ತಿಂಗಳಾಯ್ತು ಬಂದು, ಏನಾದ್ರು ಅಭಿವೃದ್ಧಿ ಮಾಡಿದಾರ?
ಮೇಡಮ್, ಅವರು ಇವಾಗ ಸೆಂಟ್ರಲ್ಲಿ ಬಿಜೆಪಿ ಇದೆ, ಏನೂ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಸೆಂಟ್ರಲ್ ಬಿಜೆಪಿ ಇಲ್ದಿರ ಕಾಂಗ್ರೆಸ್ ಇದ್ದಿದ್ರೆ ಏನೋ ಒಂದು ಮಾಡೋರು. ಮೈನ್ ಸೆಂಟ್ರಲಿಂದ ಅಮೌಂಟು ಅವ್ರ ಟ್ರಾನ್ಸಾಕ್ಷನ್ ಆಗಬೇಕು, ಅವ್ರಿಗೆ ಆಗ್ತಿಲ್ಲ. ಅವರೆಲ್ಲ ಕಡೆ ಓಡಾಡ್ತಿದ್ದಾರೆ, ಅವ್ರ ಸ್ವಂತ ದುಡ್ಡಲ್ಲಿ ಮಾಡ್ತಿದ್ದಾರೆ. ಇವಾಗೇನು ಇಲ್ಲ ಮೇಡಮ್, ಅವ್ರು ಕಾಂಗ್ರೆಸ್ ಏನೋ ಸೆಂಟ್ರಲ್ ಬಂತು ಅಂದರೆ ಅವ್ರಿಗೆ ಅಮೌಂಟ್ ಫಂಡ್ ರಿಲೀಸ್ ಆಗುತ್ತೆ, ಅವ್ರ ಕೆಲ್ಸಗಳು ಮಾಡ್ತಾರೆ.
ಅಭಿವೃದ್ಧಿ ಮಾಡ್ತಾರೆ. ಸರ್ ನಿಮ್ಮ ಮತ?
Congress madam.
Thank you sir. Sir ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಯಾವ್ದಕ್ಕೆ ಹಾಕ್ಬೇಕಮ್ಮ, ನಮ್ಗೆ ಗೊತ್ತಿಲ್ಲ.
ಅಭಿವೃದ್ಧಿ ಮಾಡಿದಾರ ಏನಾದ್ರು ಇಲ್ಲಿ?
ಎಲ್ಲಿ ಏನು ಮಾಡಿರಲ್ಲ, ಏನೂ ಇಲ್ಲ.
ಪ್ರದೀಪ್ ಈಶ್ವರ್ ಅವ್ರು 10 ತಿಂಗಳಾಗಿದೆ ಗೆದ್ದು, ಅವ್ರೇನಾದ್ರು ಅಭಿವೃದ್ಧಿ ಮಾಡಿದಾರ ಇಲ್ಲಿ? ಮಾಡಿದಾರಾ?
ಏನು
ಕೆಲ್ಸಗಳೇನಾದ್ರು ಮಾಡಿದಾರ?
ಏನೇನು ಅಭಿವೃದ್ಧಿ ಮಾಡಿದಾರ ಅಂತ ಇದಾರೆ.
ಏನ್ ನಾವಿನ್ನ ಏನ್ ಕೆಲ್ಸಕ್ಕೂ ಹೋಗುಲ್ಲ, ಕೇಳುಲ್ಲ ಅವ್ರನ್ನ.
ಅಲ್ಲ, ಅವ್ರೇನೇನು ಬರ್ತಾರೆ ನಿಮ್ಗೆ?
ಓಟ್ ಯಾರಿಗ ಹಾಕ್ತೀರಾ? ಇಷ್ಟು ವರ್ಷದಿಂದ ಹಾಕ್ತಾ ಇದ್ದೀರಾ?
ಫಸ್ಟ್ ಹಾಕ್ತಾ ಇದೀವಿ, ಎಲೆಕ್ಷನ್ ಇದ್ದು ಕಾಂಗ್ರೆಸ್ಗೆ ಹಾಕ್ತಾ ಇದೀವಿ.
ಇವಾಗ
ಯಾವ್ದೋ ಇದು ಮೊನ್ನೆ ಯಾವ್ದೋ ಇದು ಮಾಡ್ಯವ್ರೆ, ಇದ್ರಕ್ಕೆ ಹಾಕ್ಬೇಕು ಅಂತ ಯಾರೋ ಹೇಳವ್ರೆ.
ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್?
ಇನ್ನ ಆದ್ಮೇಲೆ ಹೇಳ್ತೀನಿ.
ನಡೀತಿದ್ಯಾ ಸರ್ ಅಭಿವೃದ್ಧಿ ಕೆಲಸಗಳೇನಾದ್ರು?
ಎಲ್ಲಿ?
ಈಶ್ವರ್ ಅವ್ರು ಏನಾದ್ರು ಮಾಡಿದ್ರ?
ಇನ್ನ ಹೊಸ್ದಾಗ ಬಂದಿದ್ದಾರೆ, 10 ತಿಂಗಳಾಗಿದೆ, ಏನು ಬಂದಿಲ್ಲ, ಮಾಡಿಲ್ಲ, ಏನಿಲ್ಲ. ಏನೇನೋ ಮಾಡ್ತಾರ ನೋಡ್ಬೇಕು.
ಇನ್ನು ಏನು ಮಾಡಿಲ್ಲ.
ಇವಾಗ ಏನು ಮಾಡಿಲ್ಲ.
ಅವ್ರು ಕೆಲಸ ಮಾಡಿದ್ರಾ?
ಅವ್ರ ಇದ್ದಾಗ ಮಾಡಿದ್ದಾರೆ, ಅವ್ರ ಫೀಲ್ಡಾಗ ಮಾಡಿದ್ದಾರೆ, ಅವರು ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ.
ಮಾಡಿದ್ದಾರೆ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ನಿಮ್ಮ ಮತ ಸರ್?
ನಾವು ಏನು ಇನ್ನೂ ನಿರ್ಧಾರ ಮಾಡಿಲ್ಲ, ಇನ್ನು ಯಾರು ನಮಗೇನು ಕೇಳಿಲ್ಲ. ಕೇಳಿದಾಗ ಯಾರು ಒಳ್ಳೇದು ಮಾಡೋರು ಅವ್ರಿಗೆ ಹಾಕೋಣ.
ಸರ್, ಇನ್ನೇ ಇವರು ಪ್ರದೀಪ್ ಈಶ್ವರ್ ಅವ್ರಿಗೆ ಗೆದ್ದು 8 ತಿಂಗಳಾಗಿದೆ, ಅವ್ರೇನಾದ್ರು ಅಭಿವೃದ್ಧಿ ಮಾಡಿದಾರ?
ನಮ್ಮದು ಈ ಕಡೆ ಎಲ್ಲ, ನಮ್ಮದು ಆ ಕಡೆ ದೊಡ್ಡಬಳ್ಳಾಪುರ ತಾಲೂಕು, ಈ ಕಡೆ ನಮ್ಮದೇನಿಲ್ಲ. ಯಾರು ಒಳ್ಳೇದು ಮಾಡೋರು ಅನ್ನೋದು ಆಮೇಲೆ ಯಾರು ಬರ್ತಾರೆ ನಮ್ಮ ಹತ್ರ ಮಾತಾಡೋಕ್ಕೆ, ಏನು ಏನು ಗೊತ್ತಿಲ್ಲಲ್ವ ಇನ್ನೂ, ಆವಾಗ
Thank you sir.
ಸರ್ಕಾರ ಬಂದ ಮೇಲೆ ಎಲ್ಲ ಚಿಕ್ಕಬಳ್ಳಾಪುರದಲ್ಲಿ ವ್ಯವಸ್ಥೆ ಆಗಿದ್ದು, ಅದ್ರಕ್ಕೆ ಮುಂಚೆ ಏನೂ ಇರಲಿಲ್ಲ.
ಇವಾಗ ನಿಮ್ಮ ಮತ?
ನಮ್ಮ ಮತ BJPಗೆ.
ಗೆಲ್ತಾರ ಸರ್ ಸುಧಾಕರ್ ಅವರು?
ಏನು ಗೆಲ್ತಾರೆ.
ಕೆಲಸ ಏನಾದ್ರು ಮಾಡಿದಾರಾ?
ನಾವು ಮಾಡಿದ್ದಾರೆ, ಬೇಜಾನ್ ಮಾಡಿದ್ದಾರೆ. ಅವ್ರು ಬಂದ ಮೇಲೆ ಡಿಸ್ಟಿಕ್ ಆಗಿ ಒಳ್ಳೆ ಕೆಲಸಗಳಾಗಿತ್ತು.
ಪ್ರದೀಪ್ ಈಶ್ವರ್ ಅವ್ರು ಏನು ಕೆಲಸ ಮಾಡಿಲ್ಲ?
ಏನು ಮಾಡಿದ್ದಾರೆ ಮೇಡಮ್? ಏನಿಲ್ಲ, ಇವಾಗಕ್ಕೆ ಒಂದೂ ಇಲ್ಲ.
8 ತಿಂಗಳಾಗಿದೆ ಅಲ್ಲ ಸರ್?
ಏನು ಮಾಡಿಲ್ಲ.
ಆಟೋರ್ಗೆ 5,000 ಅದು ಇದು ಅಂತೆಲ್ಲ ಕೊಟ್ಟಿದ್ದಾರೆ.
ಯಾವುದು ಇಲ್ಲ.
ಹಾಕಲ್ಲ.
ಯಾಕೆ ಓಟ್ ಹಾಕಲ್ಲ?
ಹಾಕಲ್ಲ, ಹಾಕಲ್ಲ.
ಓಟ್ ನಿಮ್ಮ ಹಕ್ಕು ಸರ್ ಅದು, ಹಾಕ್ಲಿಲ್ಲ.
ಇದ್ರೂ ಹಾಕಲ್ಲ.
ಯಾಕೆ ಈ ತರ ನಿರ್ಧಾರ ಯಾಕೆ ಅಂತ?
ಸುಮ್ಮನೆ ಯಾರಿಗೂ ಏನು ಕೆಲಸ, ಯಾವನು ಏನು ಕೆಲಸ ಮಾಡ್ಕೊಡೋ ಯಾರಿಗೂ ಹಾಕಲ್ಲ.
ಯಾಕೆ ಸರ್, ಅಭಿವೃದ್ಧಿ ಏನು ಮಾಡೇ ಇಲ್ವಾ?
ಅಯ್ಯೋ, ಅಭಿವೃದ್ಧಿನೂ ಇಲ್ಲ, ಬಭಿವೃದ್ಧಿನೂ ಇಲ್ಲ.
ನಿಮ್ ಪ್ರಕಾರ ಕೆಲಸ ಮಾಡ್ಬೇಕಂದ್ರೆ ಏನು ಅಂದ್ರೆ ಯಾವ ಕೆಲಸ?
ನಾವು ಸಂಪಾದಿಸ್ಬೇಕು, ನಾವು ತಿನ್ಬೇಕಷ್ಟೇ, ಬೇರೆದು ಯಾವುದಿಲ್ಲ.
2,000 ಕೊಟ್ರು, ಬಸ್ ಫ್ರೀ ಮಾಡಿದ್ರು ಅಂತೆಲ್ಲ.
ಮಾಡಿದ್ರೆ ನಮ್ಗೆ ಬಂತ ಹೆಂಗಸ್ರಿಗೆ ಹೋಗ್ತದೆ ಅದು, ನಮಗೇನೋ ಬರ್ತದಾ? ಇಲ್ಲ ನಮ್ಗೆ ಆಟೋಗಳು ಕೊಡ್ತೀನಿ ಅಂದ್ರೆ ಆಟೋನೂ ಕೊಟ್ಟಿಲ್ಲ. ಏನು ಮಾಡೋದು? ಏನಿಲ್ಲ.
ಪ್ರದೀಪ್ ಈಶ್ವರ್ ಅವರು 8 ತಿಂಗಳಾಯ್ತಲ್ಲ ಗೆದ್ದು, ಅವ್ರು ಏನು ಕೆಲಸ ಮಾಡಿಲ್ಲ?
ಅವರು ಬಾಬಾ ಇನ್ನೂ ಓದ್ದವರು, ಅವ್ರಿಗೇನು ಗೊತ್ತಿಲ್ಲ, ಮುಂದೆ ಕೆಲಸ ಮಾಡ್ತಾರೆ ಅವರು.
ಅಂದ್ರೆ ನೀವು ಕಾಂಗ್ರೆಸ್ ಪರ ಒಲವಿದೆ?
ಅಲ್ಲಲ್ಲ, ಯಾವ ಪರವಾಗಿಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರು ಅವ್ರಾಗ ಮಾತಾಡಬೇಕು.
ನೀವು ಈ ಸಲ ಓಟು ಯಾರಿಗಾಗ್ತೀರಾ?
ನೋಡೋಣ, ಇನ್ನೂ ಆಲೋಚನೆ ಮಾಡೋಣ.
ತಾತ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಏನೇನೋ ಬಂದ್ಕೊಂಡು ಹೋಗೋಣ ಎಲೆಕ್ಷನ್.
ಹಾ?
ಏನೇನೋ ಬಂದ್ಕೊಂಡು ಹೋಗಿ ಎಲೆಕ್ಷನ್.
ಓಟ್ ಹಾಕಲ್ ನೀನು?
ಏನು ಯಾವ್ದಕ್ಕೂ ಒಂದು ಆಗೋದು.
ಏನನ್ನ ಕೆಲಸ ಮಾಡೋರ ಇಲ್ಲಿ?
ಏನು ಮಾಡಿಲ್ಲ, ನಮ್ಗೇನು ಇಲ್ಲ, ಅನುಕೂಲನೇ ಇಲ್ಲ ಬಿಡಮ್ಮ.
ಶಾಸಕರು 8 ತಿಂಗಳಾಗೈತೆ ಪ್ರದೀಪ್ ಈಶ್ವರ್ ಗೆದ್ದು.
ಪ್ರೆಸಿಡೆಂಟ್ ಇವತ್ತು ನಾನು ಕಣ್ಣಾಗ ನೋಡಲಿಲ್ಲ ಅದನ್ನ ಹೋಗು.
ಅವ್ರು ಎಲ್ಲಾ ಜನಗಳಿಗೂ ನಮಸ್ತೆ ಕರ್ನಾಟಕ ಅಂತ ಮಾಡಿ ಮನೆ ಮನೆಗೂ ಹೋಗಿ ಕಷ್ಟ ಏನು ಅಂತ ಕೇಳ್ತಿದಾರಲ್ಲ.
ಟೌನ್ಗಳಿಗೆ ಬಂದೇ ಇಲ್ಲ.
ಬಂದೇ ಇಲ್ವಾ?
ಬಂದೇ ಇಲ್ಲ, ಅದ್ ಮಕೆ ನೋಡಿಲ್ಲ.
ರೋಡುಗಳೆಲ್ಲ ಹಾಕ್ಸಿದ್ದಾರೆ ಅಂತ.
ಏನು ಇಲ್ಲ. ಆತ್ನು ಈಟ್ನು
ಸುಧಾಕರ್
ಸುಧಾಕರ್ ಮಾಡಿರೋದೇ ಇರೋದು, ಇದು ಮಾಡಿರೋದು ಏನು ಇಲ್ಲ ಹೋಗು.
ಸುಧಾಕರ್ಗೆ ಹಾಕ್ತೀರಾ ಓಟು ಹಂಗಾದ್ರೆ?
ಸುಧಾಕರ್ಗೆ ಹಾಕೋದಕ್ಕೆ ಹಾಕು.
Thank you sir. Uncle, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್
ಇಲ್ಲ, ನಾವ್ ಯಾರಿಗೂ ನಮ್ಗೆ ಇಷ್ಟ ಬಂದವ್ರಿಗೆ ಹಾಕ್ತೀವಿ ಹೋಗಿ ಮೇಡಮ್.
ಮೇಡಮ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ.
ಎಕ್ಸ್ಕ್ಯೂಸ್ ಮೀ, ನಾವು ಇದು ಟೀಚರು.
ಸರ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷ ಗೆಲ್ಬೋದು, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಸರ್?
ನಮ್ಮ ಇಷ್ಟ ಮೇಡಮ್, ನೋಡ್ಬೇಕು.
ಸರ್, ಅಭಿವೃದ್ಧಿ ಏನಾದರೂ ಮಾಡಿದಾರಾ ಈ ಕಡೆ?
ಅಭಿವೃದ್ಧಿ ಮಾಡಿದ್ದೀವಿ ಮೇಡಮ್.
ಯಾರು ಮಾಡಿದ್ದಾರೆ ಸರ್? ಪ್ರದೀಪ್ ಈಶ್ವರ್ ಅವ್ರು ಮಾಡಿದಾರಾ, ಇಲ್ಲಾಂದ್ರೆ ಸುಧಾಕರ್ ಅವ್ರು ಮಾಡಿದಾರಾ?
ಸುಧಾಕರ್.
ರಕ್ಷಾರಾಮಯ್ಯ ಅವ್ರು ಮಾಡಿದಾರಾ?
ಸುಧಾಕರ್ ಅವ್ರು ಮಾಡಿದ್ದಾರೆ, ಪರವಾಗಿಲ್ಲ.
ಇದೆ. ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ನಮ್ಗೆ ಗೊತ್ತಿಲ್ಲ, ನಮ್ಮವ್ರು ಹೆಂಗೆ ಅಂದ್ರೆ ಹಂಗೆ.
ನಿಮ್ಮೂರು ಅಂದ್ರೆ?
ನಮ್ಮ
ನಿಮ್ಮೂರವ್ರು ಹೆಂಗೆ ಹೇಳಿದ್ರೆ ಹಂಗೆ. ಕೆಲಸಗಳು ಮಾಡಿದಾರಾ ನಿಮ್ಮೂರಲ್ಲಿ? ಎಲ್ಲ ಮಾಡಿದಾರಾ? ಅಜ್ಜಿ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ಯಾವ್ದ నాకు ఇంకా ఎవరు చెప్పే ఉండలేదమ్మా.
ಬಿಜೆಪಿ ఉంది, ಕಾಂಗ್ರೆಸ್ ఉంది, ಯಾವ ಪಕ್ಷಾనికి ఓటేస్తారు?
కాంగ్రెస్కి.
యాల కాంగ్రెస్కి? కాంగ్రెస్కి యాల?
యావ్దా అక్కడే చెప్పింది వేస్తామమ్మా.
ಮೇಡಮ್ ನಮಸ್ತೆ, ಇನ್ನೇನು ಎಲೆಕ್ಷನ್ ಹತ್ರ ಬರ್ತಾ ಇದೆ.
ನಮ್ಗೆ ಗೊತ್ತಿಲ್ಲ.
ಅಲ್ಲ, ಓಟ್ ಹಾಕೋ ಹಕ್ಕಿದೆ ತಾನೆ, ಓಟ್ ಹಾಕ್ತಿದ್ದೀರಾ?
ನಾವ್ ಹೇಳಲ್ಲ.
ಹೇಳಲ್ಲ.
ಹೇಳಮ್ಮ.